ನಮಸ್ಕಾರ ಸ್ನೇಹಿತರೆ, Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇಲ್ಲಿ ಅಂಗಡಿ ಬೀದಿ ಹತ್ರ ಮಾಮೂಲಿ ಬಂದು ನಿಂತ್ಕೊಳ್ಳೋಂಥ ಜಾಗದಲ್ಲಿ ಒಂದು ಪಾರಿವಾಳಕ್ಕೆ ಕಾಲಿಗೆ ದಾರಗಳೆಲ್ಲ ಸುತ್ತಕೊಂಡು ಮೇಲ್ಗಡೆ ಸಿಕ್ಕೋಬಿಟ್ಟಿತ್ತು. ಈಗ ಅದನ್ನು ಬಿಡಿಸಿ ಅದಕ್ಕೆ ಏನು ಹಾರಾಡೋಕ್ಕೆ ಆಗ್ತಿರ್ಲಿಲ್ಲ. ಅದರಿಂದ ಈಗ ನೀಟಾಗಿ ಚಾಕು ತಗೊಂಡು ಆ ದಾರಗಳನ್ನೆಲ್ಲ ಬಿಚ್ತಾ ಇದ್ದೀವಿ. ತುಂಬ ನೂಲ್ಕೊಬಿಟ್ಟಿದೆ, ಕಾಲಿಗೆಲ್ಲ ನೂಲ್ಕೊಂಡು ಗಾಯಗಳಾಗ್ಬಿಟ್ಟಿದೆ. ಈಗ ಅದರಿಂದ ತುಂಬ ಹುಷಾರಾಗಿ ನೋಡಿ, ನಾವು ನಮ್ಮ ಸ್ನೇಹಿತರೆಲ್ಲ ಬಂದು ಒಂದು ಪಕ್ಷಿಗೆ ಈ ಥರ ಆಗೈತೆ ಅಂದ ತಕ್ಷಣ ಎಲ್ಲ ಒಂದು 4 ಜನ ಬಂದು ಸೇರಿಕೊಂಡ್ರು. ಎಲ್ಲ ನೀಟಾಗಿ ಬಿಡಿಸಿ ಅದಕ್ಕೆ ಕಾಲಿಗೆ ಅರಿಶಿನ ಎಲ್ಲ ಹಾಕಿ ಅದನ್ನು ಮತ್ತೆ ಅದು ಹಾರಾಡೋಕ್ಕೆ ಬಿಡ್ತೀವಿ ಸ್ನೇಹಿತರೆ.
ಯಾಕೆ ಕುಯ್ದಾಕ್ಬಿಡೋದು?
ಈ ಕಡೆ ಸೈಡಿಗೆ ಬೈಲಿ ಬರ, ಇತ್ತಾಗ ಬರ, ಇತ್ತಾಗ ಇಕ್ಕಟ್ಟು ಅಲ್ಲಿ ಯಾಕ ಬಾ ಬೇಡ ಆದ್ರೂ ಸರಿ.
ಉಳ್ಕೆಲ್ಲ ಉಳ್ಕೆಲ್ಲ. ಕಾಲು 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 ಹುಷಾರು ಒಬ್ರಿ. ಸರ್, ಏನು ಮಾಡ್ತಿದ್ದೀರಾ ನೀವು?
ಪಾರಿವಾಳ ದಾರ ಸಿಕ್ಕಾಬಿಟ್ಟು ಮೇಲ್ಗಡೆ ಲಾಕ್ ಆಗ್ಬಿಟ್ಟಿತ್ತು.
ಹಾಂ, ಓ, ಪ್ಲಾಸ್ಟಿಕ್ ದಾರ ಇದು.
ಈಗ ಅದನ್ನ ಬಿಡಿಸಿ ಫುಲ್ಲು ದಾರಗಳು ಸಿಂಗಲ್ ಬಿಡಿಸ್ಬೇಕು. ಕಾಲು ಕಾಲು ಏಯ್ ಬೇಡ ಬೇಡ ಬೇಡ, ಅಂಕು
ಏ, ಅದು ಕಾಲು ಬಿಡು, ಬೇಡ
ಇಲ್ಲ ಇಲ್ಲ ಬಿಲ್ಲ ಬಿಡಿ.
ಬೇಡ, ಅಂಕು ಬೇಡ, ಇರು ಇರು, ಒಂದೊಂದಾಗಿ ಬಿಡಿಸ್ಕೊಳ್ಳಿ.
ಬಿಡು, ಅದು ಬೇಡ ಬಿಡು. ಕಾಲು ಕಾಲು ಹುಷಾರು. ಹ್ಞೂ ಹ್ಞೂ, ಇದನ್ನು ಇನ್ಸ್ಟ್ರೂಮೆಂಟ್ ಸಿಕ್ಕಾಬಿಡೋದ. ಯಾರ ಕಟ್ಗಿಟ್ಬಿಟ್ಟಿರದ?
ಇಲ್ಲ ಇಲ್ಲ ಇಲ್ಲ, ಇದು ಒಟ್ಟಿಗೆ ದಾರಗಳಿರ್ತದಲ್ಲ ಮಂಜ, ಚೀಲದ್ದು ಅದು ಇದು ಎಲ್ಲ ಎಸ್ಬಿಡ್ತಾರ ಬಿಚ್ಚಿ.
ಹ್ಞೂ ಹ್ಞೂ,
ನೋಡಿ, ನಾವು ಮಾಡೋ ತಪ್ಪು ಪಾಪ ಪಕ್ಷಿಗಳು ಈ ಚೀಲಗಳು ಹಿಂಗ್ ಎಳಿತಾರಲ್ಲ ಮಂಜ ದಾರ, ಅದು ಗೋಚ್ಕೊಂಡಿರುತ್ತಲ್ಲ,
ಇರು ಇರು, ಆದ್ರೆ ಬಿಡ್ಸಾಕಿ. ಹ್ಞೂ,
ಹಂಗ್ ಬಿಡ್ಸು ಮಂಜ ಒಂದೊಂದಾಗಿ ಸಿಂಗಲ್ ಆಗಿ.
ಲೈಟ್ ಆಗ್ಬೇಕು.
ಅಲ್ಲಿ ಬ್ಲೇಡ್ ಐತೆ ಅಂಗಡಿ ತರ ಬನ್ನಿ, ಮತ್ತೆ ಬ್ಲೇಡ್ ಕೊಡ್ತೀನಿ. ಅದ್ರಲ್ಲಾದ್ರೆ ಆರಾಮ್ಸೆ ಕಟ್ ಮಾಡ್ಬೋದು.
ಬ್ಲೇಡ್ ಇದ್ಯಾ? ಇಸ್ಕೊ ಮಂಜ, ಬ್ಲೇಡ್ ಇಸ್ಕೊಬೇಕು ಮಂಜ. ಬಿಡು ಬಿಡು, ಹೋಗು, ಬ್ಲೇಡ್ ಇಸ್ಕೊಬೇಕು ಬಿಡು, ಬೇಡ, ಅದಕ್ಕೂ ಹಿಂಸೆ ಆಯ್ತಾ ಬಂದ್ರಿ.
ನಿಧಾನಕ್ಕೆ ಕೊಯ್ಬೇಕು ಅದನ್ನ.
ಬ್ಲೇಡ್ ಆದ್ರ ಸುಮ್ಮನೆ ಟಚ್ ಮಾಡ್ರೆ ಸಾಕು ಬಿಡು.
ಇದು ಮೊದಲೇ ಸಿಗಮಂತಲ್ಲ.
ಮೂರನೇ ಸತಿ ಬಿಡಿಸ್ತಾರೆ ಇದನ್ನ.
ಚಾಕು ಬ್ಲೇಡಲ್ಲಿ ಕೊಯ್ಬೇಕು ಅದನ್ನ.
ಬ್ಲೇಡ್ ಕೊಡ್ತೀನಿ.
ಬ್ಲೇಡ್ ಇದ್ಯಾ?
ಇಲ್ಲ
ಏ, ಅದು ಮೊದ್ಲೇ ಇದಾಗದ ಕಣ, ಅದು ಇವಾಗ ಆಗಿರೋದಲ್ಲ.
ತಳಿ ತುಂಬಾ ದಿನ ಆಗದ ಇದು ದಾರ ಸುತ್ಕೊಂಡು ಜಗ್ಗಿ.
ಹಾಂ ಹಾಂ ಹಾಂ, ಹಂಗೆ
ಅದು ಈಗ ಏನಂದ್ರ ಆ ದಾರ
ಬಂದೆ ಬಂದೆ ಬಂದೆ.
ನಿಧಾನಕ್ಕೆ ಕೊಯ್ಯಪ್ಪ.
ನೋಡಿಲಿ ಪಾಪ, ಕಾಲೆಲ್ಲ ಫುಲ್ಲು ದಾರ ಸುತ್ಕೊಂಡಿರೋದು ಇದಾಗ್ಬಿಟ್ಟದ, ಹೊರಬಿಡದ ಫುಲ್ ಕೊರ್ದು ಹಂಗೆ ಇದಾಗ್ಬಿಟ್ಟದ ಇವನ.
ಅಯ್ಯಯ್ಯೋ, ಅರ್ಶಿನ ಗಿರ್ಶಿನ
ಯಾವ್ದು ಹಿಡ್ಕಾಕ್ ನೋಡಿ ಸಿಕ್ಕಿಲ್ಲ ಅದು.
ಹಾ
ಅವತ್ತೇ ಕೂಡ ಕೊಡಮ್ಮ. ಒಂದ್ ನಿಮಿಷ ಒಂದ್ ನಿಮಿಷ.
ಮೆತ್ಕ ಮೆತ್ಕ, ಹಾ
ಮುಖ ಮುಖ ಹುಷಾರಿಂದ ಆಮೇಲೆ ಮೊಕ್ಕ ಕೇಳ್ಕೊಬಿಡೆ.
ಮೆತ್ಕ ಮೆತ್ಕ ಪಾಪ ನೋಯ್ತಾ
ಒಂಚೂರು ನೀರು ಕುಡಿಸ್ಬಿಡಿ.
ಕಾಲದ ಚರ್ಮ ಅದು ಹುಷಾರು.
ಆಯ್ತು ಆಯ್ತು, ಮುಗ್ದಾಯ್ತು.
ಹಾಂ, ಬಿಟ್ಬಿಡೋಣ ಈಗ.
ಏ ನೀರು ಕುಡಿಸ್ ಒಂಚೂರ, ಕುಡಿಯಂಗಿರ ಕುಡ್ಸಂಗಿರ.
ಅಷ್ಟೇ ನೋಡಿದ್ದೀವಿ ಕಾಲೆಲ್ಲ.
ಅರಿಶಿನ ಹಾಕ್ಕೊಡಲಕ್ಕೇನ ಒಂಚೂರ ಅರಿಶಿನ.
ಅಲ್ಲ, ಇಲ್ಲಿ ಚರ್ಮ ಎಲ್ಲ ಪಾಪ ನೋಡು, ಒಣಗಿ ಕಿತ್ಕೊಂಬಂದ್ಬಿಡೋದು ಅದಕ್ಕೆ.
ಛೇ ಪಾಪ, ಅಯ್ಯಯ್ಯಯ್ಯೋ,
ಸೇ ಪಾಪ,
ಒಕ್ಕಾಡ್ದೆ.
ಚರ್ಮ ನೋಡಲಿ ಹೆಂಗೆ ಇಲ್ಲಿ ಆ ದಾರ ಸುತ್ಕೊಂಡಿರೋದು ಪೂರ್ತಿ ಇದಾಗ್ಬಿಟ್ಟದ ನೋಡಿ ಇಲ್ಲಿ.
ಬಿಡು ಬಿಡು ಬಿಡು. ಅಯ್ಯೋ
ನೀರ್ ಕುಡಿತ, ನೀರ್ ಕುಡಿ.
ಓ
ಒಂಚೂರು ನೀರು ಎತ್ಕಲ್ಲಿ ತೊಳೆಯೋ ಇದನ್ನ.
ಅಲ್ಲ, ಅರಿಶಿನ ಹಾಕೋಲಕ್ಕೇನ ಇಲ್ಲ ಯಾವ್ದಾರ ಒಂದು ಇದಾಕ.
ಅಲ್ಲ, ಒಂಚೂರು ಕಾಲು ತೊಳೆಯೋ ಇರೋ.
ಬೇಡ ಬುಣ್ಣ, ನೀ ತೊಳೆಯಕ್ ಹೋಗಿ ಕಾಲ್ಗಿಲ್ ಕಟ್ ಮಾಡ್ಬಿಟ್ಟೆ.
ಹಾಂ,
ಮೊದ್ಲದ್ ಇದಾಗದ, ಯಾಕಂದ್ರ ಅದ್ರಕ್ಕಿಂತ ಬೇಕಾದ್ರೆ ಒಂಚೂರು ಆಯಿಂಟ್ಮೆಂಟ್ ಹಾಕ್ರ.
ನೀರು ಕುಡ್ಸೋದಕ್ಕ ನೀರು ಕುಡಿಯಂಗಿರ ಕುಡಿ. ಆಯಿಂಟ್ಮೆಂಟ್ ಹಾಕಿಲ್ಲ ಅಂದ್ರ
ಅರ್ಶನ ಅರ್ಶನ
ಏನ್ ಆಯಿಂಟ್ಮೆಂಟ್ ಆಗ್ತದೆ ನೀರಿಂದ ನೀರು ಕೊಡ.
ಅದೇ ಸಿಪ್ಲಡಿನ
ಈಗ ಅದು ಬಿಟ್ರೆ ಸಾಕು ನಂಗೆ ಆಗ್ಬಿಡೋದು ಅದಕ್ಕೆ.
ಈಗ ಫ್ರೀ ಆಯ್ತು ಅದಕ್ಕೆ. ಒಂದು ಬಟ್ಲೆ ಇಸ್ಕೊ, ಬಟ್ಲಲ್ಲಿ
ಇಲ್ಲಿಗೆ ಕೈಗೆ
ಕೈಲಿ ಕುಡಿಯಲ್ಲ ಅದು, ಬಟ್ಲು ಗಿಟ್ಲಿದ್ರ
ಕಳ್ಳ ಇಸ್ಕ.
ಮೇಲ್ಗಡೆ ಅಲ್ಲಿ ಸಿಕ್ಕಾಬಿಟ್ಟಿದ್ದು, ಅಲ್ಲಿಂದ ಇಳಿಸಿ.
ಅಲ್ಲಿ ಅಲ್ಲಿ ಲಾಕ್ ಆಗ್ಬಿಟ್ಟಿತ್ತು. ಈಗ ಅಲ್ಲಿಂದ ಇಳಿಸಿ ದಾರ ಎಲ್ಲ ಬಿಚ್ಚಿದೀವಿ. ಓ ಓ ಓ ಶಾಂತ ಇಲ್ವಾ?
ನಿಮ್ಮ
ಇದ್ರ ಲೋಟ ಲೋಟ ಇದ್ದು ಮಾಮೂಲಿ
ಕಳ್ಳ ಇಸ್ಕನ ಒಂದ್ಸಲ.
ಎಳೆದು ಎಸ್ಬಿಡ್ತಾರಲ್ಲ, ಅದೇನ್ ಮಾಡೋದು, ಕಾಲ್ಗ ಸುತ್ಕೊಬಿಡೋದು.
ಅದು ಇವತ್ ಸಿಗಾಕಂದಿರಲ್ಲ, ಮೊದ್ಲೇ ಸಿಗಾಕಂದಿರೋದು ಅದು.
ಏ, ಇದು ತುಂಬಾ ದಿನ ಆಗದ ಸಿಕ್ಕಿ.
ಮನುಷ್ಯರು ಮಾಡೋ ತಪ್ಪಿಗೆ ಪ್ರಾಣಿಗಳು, ಮೂಕ ಪ್ರಾಣಿಗಳು ಅನುಭವಿಸ್ತವೆ.
ಹಾ, ಅದೇ ನಮ್ ಕೆಲಸ ಆದ ತಕ್ಷಣ ಏನ್ ಮಾಡ್ತೀವಿ, ದಾರ ತೆಗೆದು ಹಿಂಗೆ ಎಸ್ಕೊತೀವಿ. ಅದಕ್ಕೊಂಥರ ಏನೋ ಒಂಥರ ನೆಮ್ಮದಿ ಫೀಲ್ ಆಯ್ತು.
ಹ್ಞೂ ನೋಡಿ ಇಲ್ಲಿ ಕಾಲು ಹೆಂಗೆ ಕಟ್ಟಾಗೈತದು, ದಾರ ಸುತ್ಕೊಂಡು ಸುತ್ಕೊಂಡು.
ಹಾ, ಒಂಥರ ಏನೋ ಒಂಥರ ಅದಕ್ಕೆ ಈಗ ಸೇಫ್ ತರ ಫೀಲ್ ಆಗದ.
ಹ್ಞೂ ಹ್ಞೂ ಎಲ್ಲ ಸೇಫ್ ಝೋನಲ್ಲಿ ಇದೀವಿ ಅನ್ನೋ ಥರ.
ಅದರಿಂದ ಒಂಚೂರು ಏನಿಲ್ಲ, ಆರಾಮಾಗೈತೆ ನೋಡು.
ಹಾಂ,
ಯಾವ ಫ್ರೆಂಡ್ಗಳೆಲ್ಲ ಹಾರಾಡ್ತವ ನೋಡ್ಬೇಕು.
ಕುಡಿತಾ ಇದ್ದ ಅದು ಸಮಾಧಾನ ಆಗ್ಬೇಕು.
ಕುಡಿತಾವ. ಕಾಲಿಗೆ ನೀರ್ ಹಾಕ್ಬಿಡ, ಅರ್ಶಿನ ಹಾಕ್ಬಿಡಮ್ಮ.
ಕಾಲ್ಗೆಲ್ಲ ಅಲ್ಲಿಗೆ ಒಂಚೂರು ನೀರು ಹಾಕ್ಬಿಟ್ಟು ಕಾಲಾಜಿಸ್ಬೇಕು.
ಹಾ, ಕಳ್ಳ ತಿನ್ನೋದು.
ಹ್ಞೂ
ಹಾ,
ಅದು
ಕುಡಿತಿದ್ದ? ಹಾಂ, ಕುಡಿತಿದ್ದ ಈಗ. ಕುಡಿ ಕುಡಿ.
ಅದೇನು ಕುಡಿತಿದ್ದೆ ಇಲ್ಲ, ಕಾಲ್ಗೊಸಿ ಹಾಕಣ.
ಕಾಲ ನೀರು ಹಾಕ್ಬಿಟ್ಟು ಹಾಕು ಗುರು, ಒಂಚೂರು ನೀರು ಕಲಿಸ್ಬಿಡು.
ಏ ಕಲ್ಸದ್ ಬಿಡ, ಅದಕ್ಕೆ ಹಾಕ್ಬಿಟ್ರೆ ಹ್ಞೂ ಹಂಗೆ ಹಾಕ್ರ.
ಏ ಕಚ್ಕತ್ತ ಗುರು, ನೀರು ಹಾಕುರ, ನೀರು ಹಾಕ್ಬಿಟ್ಟು ಕಾಲು ಹಚ್ಸು, ಅದು ಕಚ್ಕತ್ತ.
ಎರಡು ಒಂದೇ ತಾನೆ.
ನಾ ಹೇಳ್ತಿರೋದೇನು ಗೊತ್ತಾ?
ಈಗ ಕುಡಿತ ಹೇಗೆ ಈಗ ಕುಡಿತ.
ಗೊತ್ತಾಯ್ತು.
ಹ್ಞೂ
ಹ್ಞೂ ಬಿಡ್ನ ಅಷ್ಟೇ ಕಣ. ಸುಸ್ತಾಗ್ಬಪ್ಪ.
ಹ್ಞೂ ಕೊಬ್ಬರಿ ಎಣ್ಣೆ ಹಾಕ್ಸ್ಬಿಟ್ಟಿದಾರ
ಹ್ಞೂ
ಅಲ್ಲಿ ಮೇಲೆ ಸುತ್ಕೊಂಡಿದ್ದಾಗ ದಾರ ಸುತ್ಕೊಳವ ಸಿಕ್ಕಾಬಿಟ್ಟಿತ್ತು.
ಏ ಇಲ್ಲ,
ಅಣ್ಣ.
ಅಲ್ಲ ಹೆಂಗ
ಏ ಆಗಲ್ಲ ಇದು, ಇದೆಲ್ಲ ಕಾಡಕ್ಕಿಗಳಲ್ಲ.
ಸಾಕಬೋದು.
ಇದು ಒಳ್ಳೆ ಫುಡ್ ಇದು.
ಅದು ಏನಿಲ್ಲ ಪಾಪ, ಸುಮ್ಮನೆ ಯಾಕೆ ಅದು ಹಾರಾಡ್ತೀವಿ.
ಹಾ, ಫ್ರೀ ಆಗಿರ್ತಾ
ಅದಕ್ಕೊಂದ್ ಜೊತೆ ಇದ್ರ ಸರಿ
ಗೊತ್ತಲ್ಲ ಗುರು, ಇವೆಲ್ಲ ಫ್ರೀಯಾಗಿ ಹಾರಾಡ್ಕೊಂಡಿರೋಂಥ ಪಕ್ಷಿಗಳು ಪಾಪ, ಸುಮ್ಮನೆ ಬೋನ್ ತಗೊಂಡ್ಬಿಡೋದು ಬಿಡು.
ನೀವು ಒಂದು ವಾರ ನೀನು ಅಲ್ಲಿ ಅಡ್ಜಸ್ಟ್ ಮಾಡ್ಬಿಟ್ರೆ ನೀವು ಬೋನಿಗೆ ತೆಗೆದ್ರು ಅಲ್ಲಿಗೆ ಇದಾಗೋಯ್ತು.
ಹ್ಞೂ ಹ್ಞೂ
ಬರ್ತದ, ಆರ್ಬಿಟ್ಟು ಬಿಡ ಬರ್ತದೆ.
ಅದೇ ಅದೇ.
ಒಂದು ವಾರ ಅಡ್ಜಸ್ಟ್ ಆಗ್ಬಿಟ್ರೆ, ಜಾಗ ಅಡ್ಜಸ್ಟ್ ಆಗ್ಬಿಟ್ರೆ ಅದಕ್ಕೆ
ಜಾಗ
ಜೊತೆ ಇರ್ಬೇಕು, ಜೊತೆ ಇದ್ಬಿಟ್ರ
ಎಷ್ಟು ಬರ್ತಾವ ಗೊತ್ತಾ ಇಲ್ಲಿಗೆ?
ಸಾಕಲ್ವಾ?
ಹ್ಞೂ ಈಗ ರಿಲೀಸ್ ಮಾಡ್ತೀರಾ? ಬಾ ಪ್ರದಿ,
ಅದು ತೆಗಿಬೇಕಾಯ್ತು ಮೇಲ್ಗಡೆ ನೀವು.
ಮೇಲ್ಗಡೆ ತೆಗೀಲಿಲ್ಲ ಅದನ್ನ.
ತೆಗಿಬಿಡುವ ನೀನು, ಫಸ್ಟ್ ಹೇಳಿರ್ಲಿಲ್ವ ನಿಂಗ?
ಕಾಲ್ಗೆಲ್ಲ ಈಗ ಅದಕ್ಕೆ ಗಾಯಕ್ಕೆಲ್ಲ ಅರಿಶಿನ ಹಾಕಿದೀವಿ.
ಬಿಟ್ಬಿಡುವ.
ಹ್ಞೂ ಈ ನಮ್ಮ ಪ್ರದಿನೇ ಮೇಲೆ ಹತ್ಬಿಟ್ಟು ಪಾಪ ಅಲ್ಲಿ ತನಕ ಹತ್ಬಿಟ್ಟು Rescue ಮಾಡ್ದ.
ಮತ್ತೆ ಮೇಲ್ಗಡೆ ಯಾವ್ದ ಇದೆಯಾ?
ಮೇಲೆಲ್ಲ ಹತ್ತಿ ಬಿಡಿಸಿತು.
ಇದಾ?
ಸ್ನೇಹಿತರೆ, ಪಾರಿವಾಳನ ಈಗ ಉಳಿಸಿ ದಾರ ಎಲ್ಲ ಬಿಚ್ಚಿ ಮತ್ತೆ ಹಾರಾಟಕ್ಕೆ ಬಿಟ್ಟಿದ್ದೀವಿ. ಅದು ಹಾರಾಡೋದು ನೋಡಿ ನಮಗೆ ಮತ್ತೆ ತುಂಬ ಖುಷಿ ಆಯಿತು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ಒಂದು ಜೀವನ Rescue ಮಾಡಿದ್ದಾರೆ ಇವತ್ತು.